ಮಂಡ್ಯ ರಾಜಕೀಯದಲ್ಲಿ ರೇವಣ್ಣ ಮಾಡಿದ ಎಡವಟ್ಟಿನಿಂದ ಮಂಡ್ಯ ಜನರು ಕಾಂಗ್ರೆಸ್ ಮತ್ತು ಜೆಡಿಎಸ್ಗೆ ಮಂಡ್ಯ ಜಿಲ್ಲೆಯಲ್ಲೇ ಮಣ್ಣು ಮುಕ್ಕಿಸಲಿದ್ದಾರೆ. ವೋಟ್ ಮಾಡಿದ ಜನರಿಗೆ ಸ್ವಲ್ಪ ಕೂಡ ಹೆದರದಿರುವ ರೇವಣ್ಣನವರಿಗೆ ಜನರು ಸುಮಲತಾ ಮೂಲಕ ಪಾಠ ಕಲಿಸಲಿದ್ದಾರೆ. ಇದ್ರ ಬಗ್ಗೆನೇ ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಜವಾಗ್ಲೂ ಅಂಬರೀಷ್ ಇದ್ದಿದ್ರೆ ಎಲ್ಲರೂ ಮುಚ್ಕೊಂಡಿರ್ತಾ ಇದ್ರು. ಆದ್ರೆ ಈಗ ಅಂಬರೀಷ್ ಇಲ್ಲದಿರುವ ಕಾರಣ ಎಲ್ಲರೂ ತಮ್ಮ ಬಾಲ ಬಿಚ್ಚುತ್ತಿದ್ದಾರೆ. ಕಾಂಗ್ರೆಸ್ ಮತ್ತು ಜೆಡಿಎಸ್ ನವರು ಸುಮಲತಾರವರಿಗೆ ಟಿಕೆಟ್ ಕೊಡದೇ ಇದ್ರೂ ಪರವಾಗಿಲ್ಲ, ಆದ್ರೆ ಒಬ್ಬರ ಮನಸ್ಸು ನೋಯಿಸಿ ಮಾತನಾಡಬಾರ್ದು. ರೇವಣ್ಣ ಹೇಳಿದ ಮಾತಿಗೆ ಮಂಡ್ಯ ಜನರಿಗೆ ಮತ್ತು ಸುಮಲತಾರವರಿಗೆ ಮಾತ್ರ ಅಲ್ಲ, ಇಡೀ ಕರ್ನಾಟಕದ ಜನರಿಗೆ ರೇವಣ್ಣ ಹೇಳಿದ ಆ ಮಾತು ಕೇಳಿ ತುಂಬಾ ನೋವಾಗಿದೆ. ಇಡೀ ಕರ್ನಾಟಕದ ಜನರು ಕ್ಷಮೆ ಕೇಳಿ ಅಂದ್ರೂ ಕೂಡ ರೇವಣ್ಣನವರು ಕ್ಷಮೆ ಕೇಳ್ತಾ ಇಲ್ಲ. ಇಲ್ಲಿ ರೇವಣ್ಣನವರಿಗೆ ಬೈಬೇಕಾ ಅಥವಾ ರೇವಣ್ಣನವರನ್ನ ಓಟ್ ಹಾಕಿ ಗೆಲ್ಲಿಸಿದ ಜನರಿಗೆ ಬೈಬೇಕಾ? ನೀವೇ ಹೇಳಿ. ಆ ಕಡೆ ಬಿಜೆಪಿ ಕೂಡ ಸುಮಲತಾರವರಿಗೆ ಟಿಕೆಟ್ ಕೊಡುವ ಮಾತೇ ಇಲ್ಲ. ಆದ್ರೆ ಬಿಜೆಪಿ ಕಡೆಯಿಂದ ಸುಮಲತಾರವರಿಗೆ ಬೆಂಬಲ ಮಾತ್ರ ಸಿಕ್ಕಿದೆ. ಇಂತಹ ಪರಿಸ್ಥಿತಿಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲುವ ನಿರ್ಧಾರವನ್ನ ಸುಮಲತಾರವರು ತೆಗೆದುಕೊಂಡಿದ್ದಾರೆ. ಈಗಾಗಲೇ ಮಂಡ್ಯದ ಅರವತ್ತು ಪರ್ಸೆಂಟ್ ಜನರು ಸುಮಲತಾರವರನ್ನ ಗೆದ್ದೇ ಗೆಲ್ಲಿಸ್ತೀವಿ ಎನ್ನುವ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕೂಡ ನಾವು ನಿಮ್ ಜೊತೆ ಇದ್ದೀವಿ ಎನ್ನುವ ಮಾತನ್ನ ಸುಮಲತಾರವರಿಗೆ ಕೊಟ್ಟಿದ್ದಾರೆ. ಅಂಬರೀಷ್ ಪತ್ನಿಗೆ ಟಿಕೆಟ್ ಕೊಡದೆ ಆಟ ಆಡಿಸುತ್ತಿರುವ ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆಡಿಎಸ್ ನವರಿಗೆ ಮಂಡ್ಯ ಜನರು ಸರಿಯಾದ ಪಾಠ ಕಲಿಸಲಿದ್ದಾರೆ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ ಅಂತ ತಪ್ಪದೇ ಕಮೆಂಟ್ ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.